ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಹೆಲ್ಪ್ ಸೊಸೈಟಿ ಮತ್ತು ಸೇವಾ ಟ್ರಸ್ಟ್ ವತಿಯಿಂದ ಭಾನುವಾರ Pavagada ಪಟ್ಟಣದ ಶಿರಡಿ ಸಾಯಿಬಾಬಾ ದೇವಸ್ಥಾನದ ಮುಂಭಾಗದಲ್ಲಿರುವ ಲೇಔಟ್ನಲ್ಲಿ ರಂಗೋಲಿ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಸ್ಪರ್ಧೆಯಲ್ಲಿ ಸುಮಾರು 35ಕ್ಕೂ ಅಧಿಕ ಮಹಿಳೆಯರು ಭಾಗವಹಿಸಿ ಬಹುಮಾನಗಳನ್ನು ಗೆದ್ದುಕೊಂಡಿದ್ದಾರೆ. ಈ ಒಂದು ಸ್ಪರ್ಧೆಯಲ್ಲಿ ಮಹಿಳೆಯರಿಗಿಂತ ನಾನೇನು ಕಡಿಮೆ ಎಂದು ಯುವಕನು ಸಹ ರಂಗೋಲಿ ಬಿಡಿಸುತ್ತಿರುವುದನ್ನು ನಾವು ಕಾಣಬಹುದಾಗಿದೆ.
ಕಾರ್ತಿಕ್, ಈಗ ನಿನಗೆ ಯಾಕೆ ಬಂತು ಮನಸ್ಸು ಬಂತು ರಂಗೋಲಿ ಹಾಕ್ಲಿಕ್ಕೆ?
ಅಂದ್ರೆ ಬಟ್ ಎಲ್ಲರೂ ಸಂಕ್ರಾಂತಿ ಅಲ್ಲ, ಅದಕ್ಕೆ ಎಲ್ಲರೂ ಒಂಥರ ರಂಗೋಲಿ ಬಿಡಿಸ್ತಾರೆ ನಾವು.
ಅಲ್ಲ, ಅದೇ ರಂಗೋಲಿ ಅಂದರೆ ಬಹುಶಃ ಎಲ್ಲ ಮನೇಲಿ ಇರ್ತಕ್ಕಂಥ ಅಮ್ಮ, ಅಕ್ಕ, ತಂಗಿಯರು, ಹೆಣ್ಮಕ್ಳೇ ಹಾಕ್ತಾರಲ್ವಾ? ಸೊ ನಿನಗೆ ಯಾಕೆ ಬಂತು ಅಂತ ರಂಗೋಲಿ ಹಾಕ್ಬೇಕಂತ?
ಬಟ್ ಎಲ್ಲರೂ ರಂಗೋಲಿ ಒಂದು ಥರ ಇರುತ್ತೆ, ಬಟ್ ನಮ್ಮ ರಂಗೋಲಿ ಒಂಥರ ಡಿಫ್ರೆಂಟ್ ಇರುತ್ತೆ.
ಡಿಫ್ರೆಂಟಾಗಿ ಹಾಕ್ಬೇಕಂತ, ಇಲ್ಲಾಂದ್ರೆ 5,000 ರೂಪಾಯಿ ಏನಾದ್ರು ಪ್ರೈಸ್ ತಗೋಬೇಕಂತ.
ಹಂಗಂತಿಲ್ಲ, ಬಟ್ ನಾವು ಸ್ವಲ್ಪ ಕಾಮಿಡಿ ಮಾಡ್ತೀವಿ.
ಹೌದಾ? ಓಕೆ.
ಎಂಟರ್ಟೈನ್ಮೆಂಟ್.
Okay, super.
ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ Pavagada ಪುರಸಭೆಯ ಮಾಜಿ ಅಧ್ಯಕ್ಷರಾದಂಥ ಮಾನವ್ ವೆಂಕಟಸ್ವಾಮಿ, ಪುರಸಭಾ ಸದಸ್ಯರಾದಂಥ ಗೊರ್ತಿ ನಾಗರಾಜ್, ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಕಮಲ್ ಬಾಬು ಮತ್ತು RCM ಫೌಂಡೇಶನ್ನ ಕೋಟಗುಡ್ಡ ಪಾಂಡು ಮತ್ತು ದೊಮ್ಮತ್ಮರಿಯ ಚಂದ್ರಮೌಳಿಯವರು ಅತಿಥಿಗಳಾಗಿ ಭಾಗವಹಿಸಿದ್ದರು. ಈ ವೇಳೆ ಪುರಸಭಾ ಮಾಜಿ ಅಧ್ಯಕ್ಷರಾದ ಮಾನವ್ ವೆಂಕಟಸ್ವಾಮಿಯವರು ಮಾತನಾಡಿದ್ದಾರೆ.
ನೀವು ಕಲೆಯನ್ನ ಕಲ್ತಿದ್ದೀರಾ. ಅದನ್ನ ನಿಮ್ಮಲ್ಲೇ ಇಟ್ಕೊಳ್ದಂಗೆ ಹೊರಗಡೆ ಬಂದು ಒಂದು ಜಾಗದಲ್ಲಿ ನಿಮ್ಮ ಕಲೆಯನ್ನ ಪ್ರದರ್ಶಿಸ್ಬೇಕಂತ ನಿಮಗೆ ಒಂದು ಅನುಕೂಲ ಮಾಡಿಕೊಟ್ಟಿರೋದಕ್ಕೆ ಅವ್ರಿಗೆ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ನೀವು ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ, ನಿಮ್ಮ ಅನುಭವದಲ್ಲಿರ್ತಕ್ಕಂಥ ಎಲ್ಲ ಕಲೆಗಳನ್ನು ಇಲ್ಲಿ ಬಂದು ಪ್ರೀತಿಯಾಗಿ ಆನಂದವಾಗಿ ಬಿಡಿಸಿದ್ದೀರಾ. ಅದರಲ್ಲಿ ಯಾರ್ಯಾರಿಗೆ ಏನೇನು ಅನುಭವ ಇದೆಯೋ ಅದನ್ನೆಲ್ಲ ಇಲ್ಲಿ ತೋರಿಸ್ಕೊಟ್ಟಿದ್ದೀರಾ. ಇದೇ ರೀತಿ ವರ್ಷ ವರ್ಷನೂ ಇವರು ನಿಮ್ಮನ್ನು ಇಲ್ಲಿ ಸೇರಿಸಿ ಈ ಕಲೆಯನ್ನು ನಿಮ್ಮಿಂದ ಹೊರಗಡೆ ತರಬೇಕಂತ ಅವರಲ್ಲಿ ನಾನು ಮನವಿ ಮಾಡಿಕೊಂಡು, ನೀವೂ ಮುಂದಿನ ವರ್ಷಕ್ಕೆ ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಿಮ್ಮ ಕಲೆಯನ್ನು ಇಲ್ಲಿ ಪ್ರದರ್ಶಿಸ್ಬೇಕಂತ ನಿಮ್ಮಲ್ಲಿ ಕೇಳಿಕೊಂಡು.
ಸ್ಪರ್ಧೆ ಅಂದ್ರೆ 1, 2, 3 ಇರುತ್ತೆ, ನಂತರ ಸಮಾಧಾನಕರ ಬಹುಮಾನ ಇರುತ್ತೆ. ಯಾರು ಬೇಸರ ಪಟ್ಕೊಳ್ಬೇಡಿ. ನೀವು ಮನೆಯಿಂದ ಬಂದು ಇಲ್ಲಿ ಮಕ್ಕಳ ಜೊತೆ ಖುಷಿಯಿಂದ ಈ ಒಂದು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರ. ನಮ್ಮ ಹೆಲ್ಪ್ ಸೊಸೈಟಿ ಮತ್ತು ಸೇವಾ ಟ್ರಸ್ಟ್ ಈಗಾಗಲೇ ಕಳೆದ 10 ವರ್ಷಗಳಿಂದ ಅನೇಕ ಸೇವಾ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತಾ ಬಂದಿದ್ದು, ವಿಶೇಷವಾಗಿ ಇಂತಹ ಹಬ್ಬ ಹರಿದಿನಗಳಲ್ಲಿ ಸಾಂಪ್ರದಾಯಿಕವಾದಂತಹ ಏನು ನಮ್ಮ ಸಂಪ್ರದಾಯ ಇದೆ ಅಂತಹ ಒಂದು ಹಬ್ಬಗಳಿಗೆ ಮೆರುಗನ್ನ ನೀಡ್ತಕ್ಕಂಥ ಇವತ್ತು ಸಂಕ್ರಾಂತಿ ಹಬ್ಬ ಅಂದ್ರೆ ರಂಗೋಲಿ. ಮನೆ ಮುಂದೆ ಎಲ್ಲೂ ರಂಗೋಲಿಯನ್ನ ಹಾಕಿ ಅಚ್ಚುಕಟ್ಟಾಗಿ ಮನೆ ಮಂದಿ ಎಲ್ಲ ಪೂಜೆ ಪುನಸ್ಕಾರಗಳನ್ನ ಮಾಡಿ.
ಆಚರಿಸುವಂತ ಒಂದು ಹಬ್ಬ. ಈ ಹಬ್ಬದ ಹಿನ್ನೆಲೆಯಲ್ಲಿ ನಮ್ಮ ಹೆಲ್ಪ್ ಸೊಸೈಟಿ ಮತ್ತು ಸೇವಾ ಟ್ರಸ್ಟ್ ವತಿಯಿಂದ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿರುವುದು ಅತ್ಯಂತ ಸಂತೋಷಕರವಾದ ವಿಚಾರ.
ಪುರಸಭಾ ಸದಸ್ಯರಾದಂಥ ಗೊರ್ತಿ ನಾಗರಾಜ್ ಅವರು ಮಾತನಾಡಿದ್ದಾರೆ.
ವೇದಿಕೆ ಮೇಲೆ ಆಸೀನರಾದಂತಹ ಮಾಜಿ ಪುರಸಭೆ ಅಧ್ಯಕ್ಷರಾದಂತಹ ನಮ್ಮ ಮಾವರಾದ ಮಾನವ ವೆಂಕಟಸ್ವಾಮಿ ಅವರೇ ಮತ್ತು ಸ್ಕೌಟ್ಸ್ ಅಂಡ್ ಗೈಡ್ಸ್ ಅಧ್ಯಕ್ಷರಾದಂತಹ ಕಮಲ್ ಬಾಬು ಅವರೇ ಮತ್ತು ಹೆಲ್ಪ್ ಸೊಸೈಟಿ ಅಧ್ಯಕ್ಷರಾದಂತಹ ನನ್ನ ಹಳೆಯ ಶಶಿ ಅವರೇ ಮತ್ತು ಸತ್ಯ ಲೋಕೇಶ್ ಅವರೇ, ಇನ್ನು ಇಲ್ಲಿ ಇರ್ತಕ್ಕಂತಹ ಎಲ್ಲ ಗಣ್ಯರೇ ಮತ್ತು ರಂಗೋಲಿ ಹಾಕೋಕೆ ಬಂದಿರತಕ್ಕಂಥ ಮತ್ತು ಇಲ್ಲಿ ಯಾರು ಚೆನ್ನಾಗಿ ಹಾಕಿದ್ದಾರೆ ರಂಗೋಲಿ ಅಂತ ನೋಡೋಕ್ಕೂ ಬಂದಿರತಕ್ಕಂತಹ ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ವರ್ಷದಲ್ಲಿ
ಒಂದು ಸ್ಪರ್ಧಾ ಕಾರ್ಯಕ್ರಮದಲ್ಲಿ ಪವಿತ್ರ ಎನ್ನುವರು 5,000 ರುಗಳನ್ನು ಮತ್ತು ಎರಡನೇ ಬಹುಮಾನವನ್ನು ಇಬ್ಬರು ಭಾರ್ಗವಿರಾಮ್ ಮತ್ತು ಮೌನಿಕಾ ಹಂಚಿಕೊಂಡಿದ್ದು, ಮೂರನೇ ಬಹುಮಾನವನ್ನು ಚಾಮುಂಡಿ, ಶ್ರೀದೇವಿಯವರು ಮೂರನೇ ಬಹುಮಾನವನ್ನು ತಲಾ ಇಬ್ಬರು ಹಂಚಿಕೊಂಡಿದ್ದಾರೆ. ಇನ್ನು ಈ ಒಂದು ಸ್ಪರ್ಧಾ ಕಾರ್ಯಕ್ರಮಕ್ಕೆ ಇಂದ್ರು ಶ್ರೀನಿವಾಸ್ ಅವರು ತೀರ್ಪುಗಾರರಾಗಿ ಆಗಮಿಸಿದರು. ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ ಹೆಲ್ಪ್ ಸೊಸೈಟಿ ಅಧ್ಯಕ್ಷರಂತ ಬಾರಂ ಶಶಿಕಿರಣ್ ಮತ್ತು ಸಂಧ್ಯಾ ಶಶಿಕಿರಣ್ ಹಾಗೂ ಮಾನಂ ಗೌತಮ್ ಮತ್ತು ಬೇಕರಿ ನಾಗರಾಜು ಸೇರಿದಂತೆ ಹೆಲ್ಪ್ ಸೊಸೈಟಿಯ ಎಲ್ಲ ಪದಾಧಿಕಾರಿಗಳು ಆಗಮಿಸಿದ್ದರು.
ಅವರು ಬೇಗ ಬೇಗ. ನೆಕ್ಸ್ಟ್ 6ನೇ ಕ್ರಮ ಸಂಖ್ಯೆ ಉಮಾ. ಕ್ರಮ ಸಂಖ್ಯೆ ವೈ ಕಾಮಾಕ್ಷಿ. 7ನೇ ಕ್ರಮ ಸಂಖ್ಯೆ ಕಾರ್ತಿಕ್, ಕಾರ್ತಿಕ್ ಇಸ್ಕೊಂಡು. 12ನೇ ಕ್ರಮ ಸಂಖ್ಯೆ ನೇತ್ರಾವತಿ. 13ನೇ ಕ್ರಮ ಸಂಖ್ಯೆ ವೆನ್ನಲ. 17ನೇ ಕ್ರಮ ಸಂಖ್ಯೆ ಶ್ರಾವಣಿ ಪಾವಗಡರಪ್ಪ.
ಬಹುಮಾನಗಳನ್ನ ಅತಿಥಿಗಳ ಜೊತೆಗೆ ಬ್ಲಡ್ ಶಶಿಕಲಾ ಸ್ಪರ್ಧಾಳುಗಳಿಗೆ ಬಹುಮಾನಗಳನ್ನು ವಿತರಣೆ ಮಾಡಿದ್ದಾರೆ.
23ನೇ ಕ್ರಮ ಸಂಖ್ಯೆ 24ನೇ ಕ್ರಮ ಸಂಖ್ಯೆ ರಮಾ PS Gowramma. ಅಶ್ವಿನಿ. 27 ಲಲಿತಾ. 28 ರಾಜಲಕ್ಷ್ಮಮ್ಮ. ನಿಖಿತಾ, ನಿಖಿತಾ, ವಿದ್ಯಾ ಮೇಡಮ್, ಜಯಮ್ಮ, ಜಯಮ್ಮ ಅವ್ರಿಗೆ. ಇನ್ಯಾರು ಇದಾರಮ್ಮ ಬೇರೆ ಸ್ಪರ್ಧಾಳುಗಳು ಬೇರೆ?
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.